ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಮನಸ್ಸಿನಲ್ಲಿರುವಂತಹ ಯಾವುದೇ ಒಂದು ಗೊಂದಲಗಳಿರ್ಬೋದು, ಅಥವಾ ಏನೋ ಒಂದು ಪ್ರಶ್ನೆ ಇರ್ಬೋದು, ಅಥವಾ ನಾನು ಅಂದ್ಕೊಂಡಿದ್ದು ಆಗುತ್ತಾ, ನನ್ನ ಜೀವನದಲ್ಲಿ ಈ ಥರ ಏನಕ್ಕೆ ಆಗ್ತಾ ಉಂಟು ಅಂದರೆ ಸಮಸ್ಯೆಗಳಿರ್ಬೋದು, ಆಸೆ ಕೋರಿಕೆಗಳಿರ್ಬೋದು, ಕೆಲವೊಂದು ಪರಿಸ್ಥಿತಿಯಲ್ಲಿ ಏನು ಮಾಡಬೇಕು ಅಂತ ಗೊಂದಲ ಇರ್ಬೋದು. ನಿಮಗೆ ಏನನ್ನು ಆಯ್ಕೆ ಮಾಡ್ಕೊಳ್ಳಿ, ಯಾವ ರೀತಿ ನಾನು ಮುಂದುವರಿಬೇಕು, ಸೊ ನಾನು ಬಯಸಿದ್ದು ನನ್ನ ಜೀವನದಲ್ಲಿ ಸಿಗುತ್ತಾ ಇಲ್ವಾ, ಅದು ನಿಮ್ಮ ಬಿಸ್ನೆಸ್ ಬಗ್ಗೆ ಇರ್ಬೋದು, ಜಾಬ್ ಬಗ್ಗೆ ಇರ್ಬೋದು, ಕೆರಿಯರ್ ಬಗ್ಗೆ ಇರ್ಬೋದು, ಅಥವಾ ನಿಮ್ಮ ಪ್ರೀತಿಯ ಬಗ್ಗೆ ಇರ್ಬೋದು, ಅಥವಾ ನಿಮ್ಮ ಕೋರ್ಟಿನಲ್ಲಿರುವಂಥ ಕೇಸ್ ಬಗ್ಗೆ ಇರ್ಬೋದು, ಆರೋಗ್ಯದ ಬಗ್ಗೆ ಇರ್ಬೋದು, ಮಕ್ಕಳ ಬಗ್ಗೆ ಇರ್ಬೋದು, ಗಂಡನ ಬಗ್ಗೆ ಇರ್ಬೋದು, ಹೆಂಡತಿಯ ಬಗ್ಗೆ ಇರ್ಬೋದು. ಸೊ ಪ್ರಶ್ನೆಗಳು ನಿಮಗೆ ರಿಲೇಟೆಡ್ ಇರ್ಬೋದು, ನಿಮ್ಮವರಿಗೆ ರಿಲೇಟೆಡ್ ಇರ್ಬೋದು, ನಿಮ್ಮ ಪ್ರೇಮಿಗೆ ರಿಲೇಟೆಡ್ ಇರ್ಬೋದು, ಅಥವಾ ಓವರ್ ಆಲ್ ನಿಮ್ಮ ಕುಟುಂಬಕ್ಕೆ ಸಂಬಂಧಿಸಿದ್ದಿರ್ಬೋದು. ಇಲ್ಲಿ ಏನಾಗುತ್ತೆ, ಸೊ ನೀವು ಅಂದ್ಕೊಂಡಿದ್ದು ಆಗುತ್ತಾ? ಇಲ್ಲಿ ನೀವು ಎರಡು ಅಂದರೆ ಕ್ಲಾರಿಫೈ ಮಾಡಲಿಕ್ಕೆ ಎರಡು ಪ್ರಶ್ನೆಯನ್ನು ಕೇಳ್ಕೊಳ್ಬಹುದು. ನಿಮ್ಮ ಇಷ್ಟ ದೈವ ದೇವರನ್ನು ನೆನೆಸ್ಬಿಟ್ಟು ಆ ಪ್ರಶ್ನೆಗಳು. ಇವಾಗ ನೀವು ನಿಮ್ಮ ಹುಡುಗನ ಬಗ್ಗೆ, ನಿಮ್ಮ ಹಸ್ಬೆಂಡ್ ವೈಫ್ ಬಗ್ಗೆ ಕೇಳೋದಾದರೆ, ಮಕ್ಕಳ ಬಗ್ಗೆ ಕೇಳೋದಾದರೆ ಅವ್ರ ಬಗ್ಗೆ ಆಲೋಚನೆ ಮಾಡಬೇಕು. ಅವರ ಹೆಸರನ್ನು ಹೇಳಿಬಿಟ್ಟು ಪ್ರಾರ್ಥನೆಯನ್ನು ಮಾಡಬೇಕಿಲ್ಲಿ. ಆನಂತರ ಈ ಎರಡು ಹೂಗಳಲ್ಲಿ ಯಾವ ಒಂದು ಹೂವು ಆಕರ್ಷಣೆ ಆಗುತ್ತೆ ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ಎರಡು ಪ್ರಶ್ನೆ ಇದೆ ಅಂದರೆ ಸೇಮ್ ಹೂವನ್ನು ಆಯ್ಕೆ ಮಾಡ್ಕೊಳ್ಬೇಡಿ, ಬೇರೆ ಬೇರೆ ಹೂವನ್ನು ಆಯ್ಕೆ ಮಾಡ್ಕೊಳ್ಳಿ. ಪ್ರಾರ್ಥನೆ ಮಾಡಿಬಿಟ್ಟು ಆಯ್ಕೆ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಒಂದು ಅಂದರೆ ಕೆಲವೊಂದು ಸಮಸ್ಯೆಗಳಿಗೆ ಅಥವಾ ಕೆಲವೊಂದು ನೋವುಗಳಿಗೆ ಪರಿಹಾರ ಅನ್ನೋದು ಇರಲ್ಲ. ನಾವು ಏನು ಮಾಡಬೇಕು ಅಂತ ಕನ್ಫ್ಯೂಷನ್ ಇರುತ್ತೆ, ಗೊಂದಲ ಆಗ್ತಾ ಇರುತ್ತೆ, ಏನು ಮಾಡಲಿ, ದ್ವಂದ್ವ ಪರಿಸ್ಥಿತಿ ಇರುತ್ತೆ, ದ್ವಂದ್ವ ಮನಸ್ಸಿನ ಆಲೋಚನೆ ಇರುತ್ತೆ, ನಕಾರಾತ್ಮಕ ಶಕ್ತಿಗಳಿರ್ಬೋದು, ಅಥವಾ ಆಲೋಚನೆ ಮಾಡಲಿಕ್ಕೆ ನಮಗೆ ಆಗದೇ ಇರುವಂಥ ಪರಿಸ್ಥಿತಿ ಇರ್ಬೋದು. ಅಂಥ ಪರಿಸ್ಥಿತಿಯಲ್ಲಿ ಇದು ನಿಮಗೆ ಒಂದು ಗೈಡ್ಲೈನ್ಸ್ ಕೊಡುತ್ತೆ. ಸೊ ನಿಮ್ಮ ದೇವರಿಂದ ನಿಮಗೆ ಏನು ಮೆಸೇಜಸ್ ಬರ್ತಾ ಉಂಟು, ಅವ್ರು ನಿಮಗೆ ಯಾವ ರೀತಿ ಮುಂದುವರಿಲಿಕ್ಕೆ ಹೇಳ್ತಾ ಇದ್ದಾರೆ, ಸೊ ಅದನ್ನು ನಾನಿಲ್ಲಿ ಹೇಳ್ತೇನೆ. ಆಯ್ಕೆ ಮಾಡಿಕೊಳ್ಳಿ, ಪ್ರಶ್ನೆಯನ್ನು ಕೇಳ್ಕೊಳ್ಳಿ, ನಿಮ್ಮ ಇಷ್ಟ ದೈವ ದೇವರನ್ನು ಪ್ರಾರ್ಥಿಸಿ. ಯಾರೆಲ್ಲ ಮೊದಲನೇ ಪ್ರಶ್ನೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮಗೆ ಏನು ನಿಮ್ಮ ದೇವರಿಂದ ಸಂದೇಶ ಬರುತ್ತೆ, ಅವ್ರು ನಿಮಗೆ ಏನು ಗೈಡ್ಲೈನ್ಸ್ ಕೊಡ್ತಾ ಇದ್ದಾರೆ ಕರೆಂಟು ಸಿಚುವೇಶನಲ್ಲಿ ನಿಮಗೆ ಆ ಪರಿಸ್ಥಿತಿಯಿಂದ ಹೊರಬರಲಿಕ್ಕೆ ಅಂತ ನೋಡುವ. ಪ್ರಾರ್ಥನೆ ಮಾಡಿ. ಇಲ್ಲಿ ಸಿಕ್ಸ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಸೊ ಇದು ಬಂದುಬಿಟ್ಟು ಇವಾಗ ನಿಮಗೆ ಅಂದರೆ ಒಂದು ಇಲ್ಲಿ ಸಪೋರ್ಟ್ ಅನ್ನೋದಿರ್ಬೋದು, ಕೆಲಸದಲ್ಲಿ ಬದಲಾವಣೆ ಅನ್ನೋದಿರ್ಬೋದು. ಸೊ ನೀವು ಏನು ಮಾಡಿದ್ದೀರಾ, ಏನು ಒಳ್ಳೆಯದಾಗಬೇಕು ಅಂತ ನಿಮ್ಮ ಮನಸ್ಸಿನ ಭಾವನೆ ಇತ್ತು. ಸೊ ಯಾರಿಗೆ ಏನು ಅಂದ್ಕೊಂಡಿದ್ದು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಎಲ್ಲನೂ ಆಗುತ್ತೆ. ಸೊ ಒಂದು ರೀತಿಯಲ್ಲಿ ನಿಮ್ಮ ಲೈಫು ಚೇಂಜ್ ಆಗುತ್ತೆ. ನಿಮಗೆ ಏನು ಜಸ್ಟಿಸ್ ಸಿಗಬೇಕು ಅಂತ ವೆಯ್ಟ್ ಮಾಡ್ತಾ ಇದ್ದೀರಾ, ಸೊ ಅದು ಖಂಡಿತವಾಗಿಯೂ ಸಿಗುತ್ತೆ. ಅದು ಬಂದುಬಿಟ್ಟು ಮತ್ತೆ ಇಲ್ಲಿ ಬೇಗ ಆಗುವ ಸಾಧ್ಯತೆಯೂ ಉಂಟು, ಇಲ್ಲಾಂದರೆ ಸ್ವಲ್ಪ ಡಿಲೇ ಆಗ್ಬೋದು. ಇದು ಬಂದ್ಬಿಟ್ಟು ಫರ್ಗಿವ್ನೆಸ್ ಅಂತ ಬಂದಿದೆ. ಏನಕ್ಕಂದ್ರೆ ಇಲ್ಲಿ ಕೆಲವರಿಗೆ ನೀವು ಕ್ಷಮೆ ನೀಡ್ತಾ ಇಲ್ಲ, ಇನ್ನೇನು ಕೆಲವೊಂದು ನೋವುಗಳನ್ನು ನೀವು ಮರಿಬೇಕಾಗಿ ಬರುತ್ತೆ, ಆವಾಗ ಇದು ಕರೆಕ್ಟ್ ಆಗುತ್ತೆ. ಯಾರೆಲ್ಲ ಎರಡನೇ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ ನಿಮ್ಮ ಸಮಸ್ಯೆ ರಿಲೇಟೆಡ್ ಆಗಿ, ನೋಡುವ ಏನು ಉತ್ತರ ಬರುತ್ತೆ, ನಿಮ್ಗೆ ಏನು ಗೈಡ್ಲೈನ್ಸ್ ಬರುತ್ತೆ, ಅದು ಯಾವಾಗ ಆಗುತ್ತೆ, ಆಗೋದಾದರೆ ನೋಡುವ. ಪ್ರಾರ್ಥನೆಯನ್ನು ಮಾಡಿ. ನಿಮ್ಮ ಕರೆಂಟ್ ಸಿಚುವೇಶನಲ್ಲಿ ಏನು ಪ್ರಶ್ನೆ ಉಂಟು, ಏನು ನಿಮ್ಮದು ಕೆಲಸ ಆಗಬೇಕು. ಇಲ್ಲಿ ನೈನ್ ಆಫ್ wands and ಇಲ್ಲಿ ಅಂದರೆ ನೀವು ಇವಾಗ ಏನು ಪ್ರಶ್ನೆ ಕೇಳಿದ್ದೀರಾ, ಸೊ ಅದು ಜಾಬ್ ಇರ್ಬೋದು, ಬಿಸ್ನೆಸ್ ಇರ್ಬೋದು, ಅಥವಾ ರಿಲೇಷನ್ಶಿಪ್ ಬಗ್ಗೆ ಇರ್ಬೋದು. ನೀವು ಇಲ್ಲಿ ಒಂದು ಆ್ಯಕ್ಷನ್ ತಗೊಳ್ಬೇಕಾಗುತ್ತೆ. ಅಲ್ಲಿರುವಂತಹ ಭಯ ಇರ್ಬೋದು ಅಥವಾ ಲೇಸಿನೆಸ್ ಇರ್ಬೋದು, ಅದನ್ನೆಲ್ಲ ದೂರ ಮಾಡಬೇಕು ನೀವು. ಸೊ ಭಯದಿಂದ ಯಾವುದೇ ನಿರ್ಧಾರವನ್ನು ತಗೊಳ್ಬೇಡಿ. ಸೊ ನೀವೊಂದು ಬೆಳಕಿಗೆ ಬರಲಿಕ್ಕೆ ಇದ್ದೀರಾ. ಇದು ಪ್ರಶ್ನೆ ಕರೆಂಟ್ ಮೂಮೆಂಟಲ್ಲಿ ಇದು ಆಗಲ್ಲ, ಬಟ್ ಇದು ಅಂದರೆ ನಿಯರ್ ಫ್ಯೂಚರಲ್ಲಿ ಆಗುತ್ತೆ ನೋಡಿ. ಇವಾಗ ಆಗಲ್ಲ, ಇದು ಸ್ವಲ್ಪ ವೆಯ್ಟ್ ಮಾಡಬೇಕು. ಅಂದರೆ ನೀವು ಆ್ಯಕ್ಷನ್ ತಗೊಳ್ಬೇಕು, ಇದ್ದಲ್ಲೇ ಇರಬಾರ್ದು. ಉಂಟು ಪರಿಹಾರವನ್ನು ನೀವೇ ಕಂಡ್ಕೊಳ್ಬೇಕು. ಸೊ ಎಲ್ಲನೂ ಗೊತ್ತುಂಟು ನಿಮಗೆ ಏನು ಮಾಡಬೇಕು ಅಂತ. ಬಟ್ ಇಲ್ಲಿ ನೀವು ಅಲ್ಲಿಂದ ಒಂದು ಸ್ಟೆಪ್ಪು ಮುಂದೆ ಇಟ್ಟರೆ ಖಂಡಿತವಾಗಿ ನಿಮಗೆ ಇಲ್ಲಿ ಒಂದು ಅನುಗ್ರಹ ಅನ್ನೋದು ಸಿಗುತ್ತೆ, ಅದು ಸಕ್ಸಸ್ ಆಗುತ್ತೆ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ನೀವು ನನ್ನ ಜೊತೆ ಹೇಳಿ, ನಾನು ನಿಮಗೋಸ್ಕರ ಪರ್ಸ್ನಲ್ ಪ್ರಾರ್ಥನೆಯನ್ನು ಮಾಡ್ತೇನೆ. ಸೊ ಇದೇನು ಪೇ ಮಾಡಬೇಕು ಅಂತ ಇಲ್ಲ, ನೀವು ಏನೇ ಒಂದು ವಿಷಯ ಇದ್ರೂ ನನ್ನ ಜೊತೆ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ.